Karnataka ಕಂಡ ಚಾಣಾಕ್ಷ ಮುಖ್ಯಮಂತ್ರಿಗಳ ಪೈಕಿಯಲ್ಲಿ ಮುಂಚೂಣಿಯಲ್ಲಿರೋ ಸಿದ್ದರಾಮಯ್ಯ ಸಾಹೇಬ್ರ ಸುಪುತ್ರ ಅದಿರಿ. ಯತೀಂದ್ರ ಸಾಹೇಬ್ರ, ಡಾಕ್ಟರ್ ಯತೀಂದ್ರ ಸಾಹೇಬ್ರ ಕೇಸಿನ ಮುಗುದಿಲ್ರಿ. ನೀವು ಇಂಥ ಎಡವಟ್ಟು ಮಾತು ಮಾತಾಡಿದ್ರ it is useless.
ಖಂಡಿತ ತನಿಖೆ ಎಲ್ಲ ಮುಗಿದ ಮೇಲೆ ನ್ಯಾಯವಾಗಿ ಆ ಸೈಟ್ಗಳು ಬರಬೇಕು. ಅದಕ್ಕೋಸ್ಕರ ನಾವು ಕೋರ್ಟ್ನಲ್ಲಿ ಹೋರಾಡಬೇಕು.
ಅಬ್ಸಲ್ಯೂಟ್ಲಿ ಕೇಸ್ ರದ್ದಾಗ್ಲಿ ಅಂತ ಸೈಟ್ ವಾಪಸ್ ಕೊಟ್ಟಿದ್ರ ಕ್ವಶನ್ ಮಾರ್ಕ್ ಮೂಡ್ತೈತಿ. ಮೂಡಾ ಕೇಸ್ ಒಳಗ ಅಕ್ರಮ ನಡ್ದೈತೋ ಇಲ್ಲೋ ಪ್ರೂವ್ ಆಗ್ಬೇಕು. ಎಡವಟ್ಟು ಮಾತಾಡಕಂತ ಹೇಳಿ ನಿಮ್ಮ ತಂದೆಯವರು ಅಂದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಜೋಡಿನ ನೀವು ಕಾಂಪಿಟೇಷನ್ಗೆ ಇಳ್ದಿರಿ. ನಮಸ್ಕಾರ ರೀ, ಡಾಕ್ಟರ್ Yathindra Siddaramaiah ಅವರು ಮತ್ತೆ ಬೆಳಕಿಗೆ ಬಂದಾರ. ಅದರಿ ಮೂಡಾ ಕೇಸು ಪಾರ್ವತಿ ಸಿದ್ದರಾಮಯ್ಯ ಅವರು ಅಂದ್ರ ಯತೀಂದ್ರ ಅವರ ತಾಯಿಯವರು ಹದಿನಾಲ್ಕು ಸೈಟ್ ಒಳಗೆ ಏನೋ ಸಿಕ್ಕಾಕೊಂಡಾರಲ್ಲ, ಇನ್ನ ಒದ್ದಾಡಕತ್ತಾರ, ಆ ಸೈಟ್ನ ವಾಪಸ್ ಕೊಟ್ಟಿದ್ರಲ್ರಿ ಹಿಂದೊಮ್ಮೆ ಕೇಸ್ ದೊಡ್ಡ ಹೈ ವೋಲ್ಟೇಜ್ ಒಳಗೆ ನಡೀತಿದ್ದಾಗ. ಈಗ ಆ ಹದಿನಾಲ್ಕು ಸೈಟ ವಾಪಸ್ ಬೇಕಂತ್ರಿ Yathindra Siddaramaiah ಅವರು. ಅದಕ್ಕೋಸ್ಕರ ಕಾನೂನು ಹೋರಾಟನೂ ಮಾಡಕ ರೆಡಿ ಅದಾರಂತ. ಅಂದಂಗ ಹದಿನಾಲ್ಕು ಸೈಟ್ ಕೊಟ್ರಿ ಯಾಕೋ, ಈಗ ಬೇಕನ್ನಾಕತ್ತಾರ ಯಾಕೋ ಗೊತ್ತಿಲ್ಲ. ಮೊದಲು ಅವ್ರು ಏನ್ ಹೇಳ್ತಾರ ಕೇಳ್ಕೊಂಬಿಡ್ರಿ.
ಜನರ ದೃಷ್ಟಿಲಿ ಏನೂ ತಪ್ಪು ಮಾಡದೇ ಅವರು ಕೂಡ ಸಿದ್ದರಾಮಯ್ಯನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಲಾಗಿತ್ತು. ಆ ಒಂದು ಕಳಂಕ ಹೋಗಿಸ್ಬೇಕು ಅಂತ ಹೇಳಿ ತಾಯಿಯವರು ಅದನ್ನ ವಾಪಸ್ ಕೊಟ್ಟರು. ತಪ್ಪು ಮಾಡಿದಕ್ಕೆ ವಾಪಸ್ ಕೊಟ್ಟಿರೋದು ಅಂತಲ್ಲ, ಸುಳ್ಳು ಆರೋಪಗಳನ್ನ ಮಾಡೋದು ನಿಲ್ಲಿಸ್ಲಿ ಅನ್ನೋ ಕಾರಣಕ್ಕೋಸ್ಕರ ಕೊಟ್ಟಿದ್ದನ್ನು ವಾಪಸ್ಸು. ಖಂಡಿತ ತನಿಖೆ ಎಲ್ಲ ಮುಗಿದ ಮೇಲೆ ನ್ಯಾಯವಾಗಿ ಆ ಸೈಟ್ಗಳು ಬರಬೇಕು. ಅದಕ್ಕೋಸ್ಕರ ನಾವು ಕೋರ್ಟ್ನಲ್ಲಿ ಹೋರಾಡಬೇಕು. ಆದ್ರೆ ತಾಯಿಯವ್ರಿಗೆ ಅದು ಸಂಪೂರ್ಣ ತೀರ್ಮಾನ ಮಾಡೋಕ್ಕೆ ಸ್ವಾತಂತ್ರ್ಯ.
ಕೇಳಿದ್ರಿಲ್ರಿ, ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲ ಮೊನ್ನೆ ಮೂಡಾ ಕೇಸ್ ಬಗ್ಗೆ ಶುಕ್ರವಾರ ದಿನ ಚರ್ಚೆ ಆಯ್ತು. ಎಲ್ಲಿ ಹೈಕೋರ್ಟ್ ಒಳಗ ಇ ಡಿ ಅವರು ಸಮನ್ಸ್ ಕರೆದಿದ್ರು ಸಿದ್ದರಾಮಯ್ಯ ಅವರ ಪತ್ನಿಯವ್ರಿಗೂ ಮತ್ತು ಅವರ ಸರ್ಕಾರದ ಸಂಸದರೊಬ್ರಿಗೆ. ಅವತ್ತೇನ್ ಮಾಡ್ತು ಹೈಕೋರ್ಟು, ಇ ಡಿ ಅವ್ರು ಸಲ್ಲಿಸಿದ ಇ ಸಿ ಆರ್ನ ವಜಾ ಮಾಡೈತಿ. ವಜಾ ಮಾಡಕ್ಕೆ ಕಾರಣ ಹೇಳ್ತೇನೆ ಕೇಳ್ರಿ. ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯ ಅವರ ಪರ ವಕೀಲರು ಒಂದು ವಾದ ಮಾಡಿಸಿದ್ರು. ಅವ್ರೇನ್ ಹೇಳಿದ್ರು, ಇ ಡಿ ಅವರು ಸಮನ್ಸ್ ಕರಿಬೇಕು ಅಂದ್ರೆ ಅಲ್ಲಿ ಅಕ್ರಮ ನಡೆದಿರ್ಬೇಕು. ಅಕ್ರಮ ಅಂದ್ರ ಏನಾರೇ ಫಿನಾನ್ಷಿಯಲ್ ಆಗಿ ಅಕ್ರಮ ನಡೆದಿರ್ಬೇಕು, ಹಣದ ಲಾಭ ಪಡ್ಕೊಂಡಿರ್ಬೇಕು, ಸೈಟ್ ಲಾಭ ಪಡ್ಕೊಂಡಿರ್ಬೇಕು. ಹಿಂಗಿದ್ದಾಗ ಮಾತ್ರ ಅವ್ರಿಗೆ ಇವರು ಸಮನ್ಸ್ ಕೊಡ್ಬೇಕು. ಇಲ್ಲಿ ಸಿದ್ದರಾಮಯ್ಯ ಅವರ ಪತ್ನಿ ಹದಿನಾಲ್ಕು ಸೈಟ ವಾಪಸ್ ಕೊಟ್ಟಾರ, ಅದ್ರ ಲಾಭ ಪಡೆದ ಇಲ್ಲ, ಹಿಂಗಾಗಿ ಇ ಡಿ ಅವರು ಹಿಂಗ್ ತನಿಖೆ ಮಾಡಬಾರದು ಅಂತ ಹೇಳಿದ್ರು. ನ್ಯಾಯ ಒಪ್ಪೋ ಅಂಥದ್ದು. ಹಿಂಗಾಗಿ high court E C R ರದ್ದು ಮಾಡಿಬಿಡ್ತು. ಸಿದ್ದರಾಮಯ್ಯ ಸಾಹೇಬ್ರ ಹೆಂಡತಿ ಪಾರ್ವತಿ ಅವರು ಹದಿನಾಲ್ಕು ಸೈಟ ವಾಪಸ್ ಯಾಕೆ ಕೊಟ್ರು ಅಂತ ಇಡೀ ರಾಜ್ಯನ ತಲೆ ಕೆಡ್ಸ್ಕೊಂಡಿತ್ತು. ಕಟ್ಟಪ್ಪ ಬಾಹುಬಲಿನ ಯಾಕೆ ಕೊಂದ ಅಂತ ಏನ್ ತಲೆ ಕೆಟ್ಟಿತ್ತಲ್ಲ, ಅದ ರೀತಿ ತಲೆ ಕೆಟ್ಟಿತ್ತು. ಈಗ ಒಂದು ಕ್ಲಾರಿಟಿ ಸಿಕ್ತೇನ್ರಿ ನಿಮ್ಗೆಲ್ಲ, ಹದಿನಾಲ್ಕು ಸೈಟ್ ವಾಪಸ್ ಕೊಟ್ಟಿದ್ದು ಹಿಂಗ ವಾದ ಮಾಡಾಕ, ನಾವು ಅದ್ರ ಲಾಭ ಪಡ್ಕೊಂಡಿಲ್ಲ, ನಮ್ಗ ಸಮನ್ಸ್ ಕಳಿಸಬಾರ್ದು ಅಂತ ಹೇಳಾಕ. ಈ ರೀತಿ ವಾದ ಮಾಡಿ ಗೆದ್ದು ಸಿದ್ದರಾಮಯ್ಯ ಸಾಹೇಬ್ರ ಫ್ಯಾಮಿಲಿ ಮತ್ತು ಸಿದ್ದರಾಮಯ್ಯ ಅವರು ಪಾರಾಗ್ಯಾರ, ಸದ್ಯದ ಮಟ್ಟಿಗೆ ಪಾರಾಗ್ಯಾರ. ಅಬ್ಸಲ್ಯೂಟ್ಲಿ ಕೇಸ್ ರದ್ದಾಗ್ಲಿ ಅಂತ ಸೈಟ್ ವಾಪಸ್ ಕೊಟ್ಟಿದ್ರ.
ಕ್ವಶನ್ ಮಾರ್ಕ್ ಮೂಡ್ತೈತಿ. ಆಯ್ತು, ಒಪ್ಕೊಳ್ಳೋಣ ರೀ. ಈಗ ಕೇಸ ಖುಲಾಸೆ ಮಾಡ್ಕೊಳಕಂತ ಹೇಳಿ ನೀವು ಸೈಟ್ ವಾಪಸ್ ಕೊಟ್ಟಿದ್ರಿ. ಸೈಟ್ ವಾಪಸ್ ಕೇಳಾಕತ್ತಾರ ಯಾರು? Yathindra Siddaramaiah ಅವರು ತಮ್ಮ ಕುಟುಂಬದ ಪರವಾಗಿನ ಕೇಳಿದ ಲೆಕ್ಕ. ಈಗ ಏನಾರೇ ವಾಪಸ್ ಸೈಟ್ ಸಿಕ್ಕ ಮೇಲೆ ಏನಾರ ಇಡಿಯವ್ರು ಬಂದು ನಿಮ್ಮ ಮೇಲೆ ಮತ್ತೆ ತನಿಖೆ ಆರಂಭ ಮಾಡ್ಬೋದೇನ್ರಿ? ಸಮನ್ಸ್ ಕರಿಬೋದೇನ್ರಿ? ಲಾಜಿಕ್ ಲಾಜಿಕ್ ಇಲ್ದ ಮಾತಾಡ್ತಿರೋ ಯತೀಂದ್ರ ಅವರು ನೀವು ಉತ್ತರ ಕೊಡ್ರಿ. ನೀವು ಒಬ್ಬ ಎಂ ಬಿ ಬಿ ಎಸ್ ಓದಿರೋ ಡಾಕ್ಟರ್ ಅದಿರಿ. ಕರ್ನಾಟಕ ಕಂಡ ಚಾಣಾಕ್ಷ ಮುಖ್ಯಮಂತ್ರಿಗಳ ಪೈಕಿಯಲ್ಲಿ ಮುಂಚೂಣಿಯಲ್ಲಿರೋ ಸಿದ್ದರಾಮಯ್ಯ ಸಾಹೇಬ್ರ ಸುಪುತ್ರ ಅದಿರಿ. ನೀವು ಇಂಥ ಎಡವಟ್ಟು ಮಾತು ಮಾತಾಡಿದ್ರ it is useless, very useless. What is this? ನೀವಷ್ಟೇ ಅಲ್ಲ ಬಿಡ್ರಿ, ನಿಮ್ಮ ತಂದೆ ಸಿದ್ದರಾಮಯ್ಯ ಸಾಹೇಬ್ರು ಚಾಣಾಕ್ಷ ಸಿ ಎಂ ಅವರು ಈ ವಿಷಯದಾಗ ಎಡವಟ್ಲೇ ಮಾತಾಡ್ಯಾರ. ಮೇ ಬಿ ಈ ಕೇಸ್ನ ಎಡವಟ್ಟು ಐತೇನೋ ಗೊತ್ತಿಲ್ಲ, ಎಲ್ಲ ಎಡವಟ್ ಎಡವಟ್ ಮಾತನಾಡ್ಯಾಕತ್ತಾವ. ನಾ ಹದಿನಾಲ್ಕು ಸೈಟ್ ವಾಪಸ್ ಕೊಡ್ತೀನಿ, ಅರವತ್ತೆರಡು ಕೋಟಿ ಕೊಟ್ಟು ಬಿಡ್ರಿ ಅಂದಿದ್ರು. ಅವರ ಹಂಗೆ ಮಾತಾಡಿರ್ಬೇಕಾದ್ರೆ ನೀವು ಮಾತಾಡೋದೇನು ಹೊಸದಲ್ಲ, ಆ್ಯಂಡ್ ನೀವು ಈಗ ಮಾತಾಡೋದು ಹೊಸದಲ್ಲ. ಈ ಹಿಂದೂ ನೀವು ಭಾಳ ಇಂಥ ಮಾತುಗಳನ್ನ ಮಾತಾಡೀರಿ. ಒಟ್ನ್ಯಾಗ ಎಡವಟ್ಟು ಮಾತಾಡಕಂತ ಹೇಳಿ ನಿಮ್ಮ ತಂದೆಯವರು ಅಂದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಜೋಡಿನ ನೀವು ಕಾಂಪಿಟೇಷನ್ಗೆ ಇಳ್ದಿರಿ. ಯತೀಂದ್ರ ಸಾಹೇಬ್ರ, ಡಾಕ್ಟರ್ ಯತೀಂದ್ರ ಸಾಹೇಬ್ರ ಕೇಸಿನ ಮುಗುದಿಲ್ರಿ, ಸುಪ್ರೀಂ ಕೋರ್ಟ್ಗೆ ಹೋಗೋದೈತಿ. ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಇದನ್ನ ಕೈ ಬಿಡಾಕ ರೆಡಿ ಇಲ್ಲ. ಅಕ್ರಮ ಆಗಿದ್ದು ಖರೆ ಐತಿ, ನಾ ಬಿಡಂಗಿಲ್ಲ, ನಾ ಇದನ್ನ ಸುಪ್ರೀಂ ಕೋರ್ಟ್ಗೆ ತಗೊಂಡು ಹೋಗ್ತೀನಿ ಅಂತ ಹೇಳ್ಯಾರ. ಸೊ ನೀವು ಸ್ವಲ್ಪ ಆಜು ಬಾಜು ಎಲ್ಲ ಸುದ್ದಿ ಕೇಳಿಸ್ಕೊಂಡು ಯೋಚನೆ ಮಾಡಿ ಮಾತಾಡ್ರಿ. ನೆನಪು ಮಾಡ್ಕೋರಿ, ಹಿಂದೊಮ್ಮೆ ಲಕ್ಷ್ಮೀ ಅಯ್ಯಂಗಾರ್ ಅನ್ನೋ ವಕೀಲೆ ಅವರು ನಾಗಪ್ರಸನ್ನ ಅವರ ಪೀಠದ ಮುಂದೆ ತಮ್ಮ ವಾದ ಮಂಡನೆ ಮಾಡ್ಬೇಕಾದ್ರ ಮಹತ್ತರ ತಿರುವು ನೀಡಿದ್ರು. ಏನ್ ಹೇಳಿದ್ರು? ಮೂಡಾ ಕೇಸಾಗಿ ಬಹಳ ದಿನ ಆಗೇತಿ ಈ ಅಕ್ರಮ ನಡೆದು. ಆಮೇಲೆ ಇಲ್ಲೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ, ಸಿದ್ದರಾಮಯ್ಯ ಸಾಹೇಬ್ರು ಅಧಿಕಾರದಾಗಿದ್ದಾಗಷ್ಟ ಆ ಮೂಡಾ ಫೈಲ್ ಮೂವ್ ಆಗೈತಿ, ಇಲ್ಲ ಅಂದ್ರ ಧೂಳು ತುಂಬ್ಕೊಂಡು ಅಲ್ಲೇ ಬಿದ್ದಿತ್ತು. ಹಿಂಗಾಗಿ ಮೂಡಾ ಫೈಲ್ ಮೂವ್ ಆಗೋ ಸಂದರ್ಭದಾಗ ಸಿದ್ದರಾಮಯ್ಯ ಸಾಹೇಬ್ರು ಅಷ್ಟನ ಅಧಿಕಾರದಾಗ ಇದ್ರು ಅಂದ್ರ ಸಿದ್ದರಾಮಯ್ಯ ಸಾಹೇಬ್ರು ಗೊತ್ತಿಲ್ಲ, ನಿಮಗ್ ಬಿಟ್ಟಿದ್ದು. ಅವ್ರು ವಾದ ಮಂಡನೆ ಮಾಡಿದ್ಮ್ಯಾಲ ಕೋರ್ಟ್ ಅದನ್ನ ಪರಿಗಣನೆಗೆ ತಗೊಂತೋ ತಗೊಂಡ್ಲೋ ಮುಂದೆ ತಗೊಳುತ್ತೋ ಆ ವಿಷಯ ಪಕ್ಕಕ್ಕೆ ಇಡೋನು. ಈಗ ನಾವು ಮಾತಾಡ್ಬೇಕಾಗಿರೋದು ಮುಖ್ಯವಾದ ಅಂಶ, ಮೂಡಾ ಕೇಸೊಳಗ ಅಕ್ರಮ ನಡೆದೈತೋ ಇಲ್ಲೋ ಪ್ರೂವ್ ಆಗ್ಬೇಕು. ಐವತ್ತಕ್ಕೆ ಐವತ್ತು ಸಮಾನ ಅಂದ್ರ ಫಿಫ್ಟಿ ಫಿಫ್ಟಿ ಅನುಪಾತದಾಗ ಪರಿಹಾರ ಕೊಡಬೇಕು ಅಂತ ಕಾನೂನು ಇಲ್ಲ. ಈ ರೀತಿ ಸೈಟ್ ಹಂಚಿಕೆ ಮಾಡಿರೋದು ಕಾನೂನು ಬಾಹಿರ ಆಗೈತಿ. ಹಿಂಗಾದಾಗ ಅದು ಒಂದು ರೀತಿ ಅಪರಾಧ ಆಕೈತಿ, ಅಕ್ರಮನೂ ಆಕೈತ್ರಿ. ಅವತ್ತಿನ ಜಿಲ್ಲಾಧಿಕಾರಿ ಯಾವ ಸಂದರ್ಭದಲ್ಲಿ ಯಾವ ಸಮಯದಲ್ಲಿ ಮೂಡಾ ಸೈಟ್ ಪಾರ್ವತಿ ಸಿದ್ದರಾಮಯ್ಯ ಅವರ ಹೆಸರಿಗಾಯ್ತೋ ಆ ಸಂದರ್ಭದಲ್ಲಿ ಅಲ್ಲಿ ಜಿಲ್ಲಾಧಿಕಾರಿಯಾಗಿದ್ದವರು ಆರೋಪಿ ಸ್ಥಾನದಾಗ ನಿಂತಾರ, ಮೂಡಾ ಅಧಿಕಾರಿಗಳು ಆರೋಪಿ ಸ್ಥಾನದಾಗ ನಿಂತಾರ, ಅಕ್ರಮ ನಡೆದೈತಿ ಅಂತ ಇಡೀ ಹೇಳಾಕತ್ತೈತಿ. ಇದೆಲ್ಲಾನು ಪ್ರೂವ್ ಆಗೋ ತನಕಾನು ಏನು ಮಾತಾಡಕ್ ಬರಂಗಿಲ್ಲ. ಸಿದ್ದರಾಮಯ್ಯ ಸಾಹೇಬ್ರ ಪಾತ್ರ ಇಲ್ಲ, ಅವರು ಬಿಳಿ ಬಟ್ಟೆ ಇದ್ದಂಗ ಒಂದು ಕಪ್ಪು ಚುಕ್ಕಿ ಇಲ್ಲ ಅಂತ ಇಡಿ ಹೇಳಿಬಿಟ್ಟೈತಿ, ಕ್ಲೀನ್ ಚೀಟ್ ಕೊಟ್ಟೈತಿ. ಹೌದಿಲ್ರಿ? ಇಲ್ಲಿ ಎರಡು ಅಂಶ, ಒಂದು ಸಿದ್ದರಾಮಯ್ಯ ಅವರ ಪಾತ್ರ ಐತಿ ಏನ್ ಇಲ್ಲೋ, ಇನ್ನೊಂದು ಅಕ್ರಮ ನಡೆದೈತಿ ಅಂತ ಹೇಳೋದು. ಸಿದ್ದರಾಮಯ್ಯ ಸಾಹೇಬ್ರ ಪಾತ್ರ ಇಲ್ಲ ಅಂತ ಆಗೈತಿ, ಬಟ್ ಇದ್ರೂನು ಮುಂದೆ ತನಿಖೆ ಆಕೈತಿ, ಅದಕ್ಕೆ ಪರಿಣಾಮಗಳನ್ನು ಬರ್ತಾವ, ಅದನ್ನ ಬಿಟ್ಟು ಬಿಡೋನು. ಇನ್ನು ಅಕ್ರಮ ನಡೆದೈತಿ ಅಂತ ಹೇಳಿ ಇಡಿ ಅವ್ರು ಹೇಳಾಕತ್ತಾರ, ಲೋಕಾಯುಕ್ತದವರು ಅಕ್ರಮ ನಡೆದೈತೆ ಅಂತಾನ ಹೇಳ್ಯಾರ. ಹಿಂಗಿದ್ದಾಗ ಇಲ್ಲಿ ಯೋಚನೆ ಮಾಡ್ಬೇಕಾಗಿರೋದು ಏನ್ ಗೊತ್ತೇನ್ರಿ ಯತೀಂದ್ರ ಸಾಹೇಬ್ರ, ಅಕ್ರಮ ಸಂತಾನ ಈ ಹದಿನಾಲ್ಕು ಸೈಟ್ಗಳು ನೀವು ಅದ ನಮಗೆ ಬೇಕು ಅಂತ ಕೇಳಾಕತ್ತೀರಲ್ರಿ. ತಲಿ ಇಲ್ದವ್ರಂತ ಹೇಳ್ಬೇಕು, ನಗಬೇಕು, ಅಳಬೇಕು, ನನಗಂತೂ ಗೊತ್ತಾಗೋಲ್ತು. ಇನ್ನು ನಮಗೆ ಬೇಕಾ ಬೇಕು, ನಾವು ಕೋರ್ಟ್ ಮುಖಾಂತರ ಹೋರಾಟ ಮಾಡಿ ಪಡ್ಕೊಂತೀವಿ, ನಮ್ಮ ಅಮ್ಮನವರ ಮನಸ್ಸಿಗೆ ನೋವಾಗಿದೆ ಅಂತೆಲ್ಲ ಹೇಳಿದ್ರಿ, ಒಪ್ಕೊಳ್ಳೋನು. ನಿಮ್ಮದ ಆಗಿದ್ರ ಕೋರ್ಟ್ ಮುಖಾಂತರ ಬಂದ್ರ ಧಾರಾಳವಾಗಿ ತಗೋರಿ, ಯಾರು ಬೇಡ ಅಂತಾರು. ಈಗ ಯಾರ್ಯಾರು ಆರೋಪಿ ಸ್ಥಾನದಾಗದಾರೋ ಅವರೆಲ್ಲ ನಿರ್ದೋಷಿ ಅಂತ ಪ್ರೂವ್ ಆಗ್ಬೇಕು. ಮೂಡಾದಾಗ ಅಕ್ರಮ ಸೈಟ್ ಹಂಚಿಕೆ ಆಗಿಲ್ಲ ಅಂತ ಪ್ರೂವ್ ಆಗಬೇಕು. ಪಾರ್ವತಿ ಸಿದ್ದರಾಮಯ್ಯ ಅವ್ರಿಗೆ ಇದ್ರ ಬಗ್ಗೆ ಗೊತ್ತೇ ಇರ್ಲಿಲ್ಲ ಅಂತ ಪ್ರೂವ್ ಆಗಬೇಕು. ಸಿದ್ದರಾಮಯ್ಯ ಸಾಹೇಬ್ರಿಗೂ ಗೊತ್ತಿರ್ಲಿಲ್ಲ ಅಂತ ಪ್ರೂವ್ ಆಗಬೇಕು. ಯಾವ ಕಡೆಯಿಂದನೂ ಯಾವುದೇ ರೀತಿಯಿಂದನೂ ಸಿದ್ದರಾಮಯ್ಯ ಸಾಹೇಬ್ರು ವಸೂಲಿ ಬಾಜಿ ಮಾಡಿಸಿಲ್ಲ ಅನ್ನೋದನ್ನು ಪ್ರೂವ್ ಆಗಾಕ ಬೇಕು. ಸ್ನೇಹಮಯಿ ಕೃಷ್ಣ ಅಂದ್ರ ದೂರುದಾರರಿಗೆ ಹೌದು ನಾನು ಹಾಕಿದ ಕೇಸು ಸುಳ್ಳಾಯ್ತು, ನಿಜವಾಗ್ಲೂ ಸಿದ್ದರಾಮಯ್ಯ ಅವರು ದೇವ್ರಂತವ್ರು, ಅವ್ರು ಯಾವುದೇ ರೀತಿ ಇಂಥ ಅಕ್ರಮ ಕೆಲಸ ಮಾಡಂಗಿಲ್ಲ ಅನ್ನೋದು ಪ್ರೂವ್ ಆಗಬೇಕು. ಆಮೇಲೆ ಬಂದು ಕೋರ್ಟು ಸೂಕ್ತ ಪರಿಹಾರವಾಗಿ ನಿಮ್ಮ ತಾಯಿ ಪಾರ್ವತಿ ಸಿದ್ದರಾಮಯ್ಯ ಅವರಿಗೆ ಸೈಟ್ ಕೊಡ್ತು ಅಂದ್ರ ಒಪ್ಕೊಳ್ಳೋನು. ಆವಾಗ ಬೇಕಾದ್ರೆ ನೀವು ಹೋರಾಟಾರೆ ಮಾಡ್ರಿ, ಬೀದಿ ರಂಪಾಟಾರೆ ಮಾಡ್ರಿ, ಏನ್ ಬೇಕಾದ್ ಮಾಡ್ರಿ. ಆದ್ರ ಇಷ್ಟೆಲ್ಲ ಗಂಟು ಕಟ್ಕೊಂಡಿರೋ ಈ ಒಂದು ಮೂಡಾ ಕೇಸ್ ಒಳಗ ನೀವು ನಮ್ಮ ಸೈಟ್ ನಮಗ ಬೇಕೇ ಬೇಕು ಅಂದ್ರ ಹುಡುಗರು ನಿಂತ ನಗ್ತಾವ. ಇನ್ನ ಕೊನೆಯದಾಗಿ ಒಂದು ಪ್ರಶ್ನೆ, ಡಾಕ್ಟರ್ Yathindra Siddaramaiah ಸಾಹೇಬ್ರೆ, ನೀವು ಹದಿನಾಲ್ಕು ಸೈಟನ್ನ ವಾಪಸ್ ಕೊಟ್ಟಿದ್ದು ಈ ರೀತಿ ನಿಮ್ಮ ವಕೀಲರು ವಾದ ಮಾಡಿ ನಿಮ್ಮನ್ನ ಪಾರ್ ಮಾಡ್ಲಿ ಅಂತ ಏನ್ರಿ? ಕಾನೂನಿನ ಉರುಳಿನಿಂದ ಪಾರಾಗಕ್ಕಂತ ಹೇಳಿನ ನೀವು ಹದಿನಾಲ್ಕು ಸೈಟ್ ವಾಪಸ್ ಕೊಟ್ರೇನ್ರಿ? ದಯವಿಟ್ಟು ಉತ್ತರ ಕೊಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.